ಲೋಹಿತ್, ಈಗ ಸಪೋಸ್ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ದೆಹಲಿಗೆ ಹೋಗೋ ಪರಿಸ್ಥಿತಿ ಬಂದರೆ ವಿಜಯೇಂದ್ರ ಮತ್ತು ಅಶೋಕ್ ಅವರು ಒಂದೇ ಫ್ಲೈಟಲ್ಲಿ ಹೋಗ್ತಾರಾ?
ಹೋಗ್ತಾರೆ, ಅದರಲ್ಲೇನು ನಿಮಗೆ ಇದೇ ಬೇಡ, ಅಪಾರ್ಥನೆ ಬೇಡ.
ಅವರಿಬ್ಬರ ನಡುವೆನೇ ಒಂದು ಒಗ್ಗಟ್ಟಿಲ್ಲ ಅಂತ ಮಾತಾಡ್ತಾರೆ, ಅವ್ರ ಕಡೆ ಒಂದಷ್ಟು ಬಣಗಳಿವೆ ಅಂತ ಮಾತಾಡ್ತಾರೆ, ಆರ್ ಎಸ್ ಎಸ್ ಕಡೆ ಒಂದಷ್ಟು ಲೀಡರ್ಗಳಿದ್ದಾರೆ, ವಿಜೇಂದ್ರ ಕಡೆ ಒಂದಷ್ಟು ಜನ ಇದ್ದಾರೆ, ಇವ್ರಿಗೆ ತಾಳಮೇಳ ಆಗ್ತಾ ಇಲ್ಲ, ಆರ್ ಎಸ್ ಎಸ್ ಕಡೆ ಅವ್ರಿಗೆ ಇವ್ರಿಗೆ ಇವ್ರು ಆಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದು ಅದು ಮಾಧ್ಯಮದ ತಪ್ಪು ಕಲ್ಪನೆ. ಇಲ್ಲ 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 ಇಲ್ಲ, ನೀವು ಹಂಗೆ ಗಮನಿಸ್ಕೊ ಬಂದರೆ ಕಳೆದ ಏನು ನಮ್ಮ ರಾಜ್ಯಾಧ್ಯಕ್ಷರು B Y Vijayendra ಅವರು ಏನು ಒಂದು ಜವಾಬ್ದಾರಿ ಸ್ವೀಕಾರ ಆದಮೇಲೆ ಮತ್ತೆ ನಮ್ಮ ಹಿರಿಯರಾದಂಥ ಆರ್ ಅಶೋಕ್ ಏನು ಮೇಲ್ಮನೆ ಅಲ್ಲ ಕೆಳಮನೆ ವಿರೋಧ ಪಕ್ಷದ ನಾಯಕರು ಅವರು ಎಲ್ಲ ಸಾಕಷ್ಟು ಈ ಒಂದು ದುರಾಡಳಿತದ ವಿರುದ್ಧ, ಈಗ ಕೇಂದ್ರ ಸಾರಿ ರಾಜ್ಯ ಸ ನಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಕಷ್ಟು ನಾವು ಒಟ್ಟಾಗೆ ಒಂದು ಹೋರಾಟ ಮಾಡಿದ್ದಾರೆ.
ಹಾಂ,
ನೀವು ಗಮನಿಸ್ಬೋದು, ವಕ್ಫ್ ಆಗಿರ್ಬೋದು ಅಥವಾ ಬೆಲೆ ಏರಿಕೆ ಆಗಿರ್ಬೋದು, S C S P T S P ಆಗಿರ್ಬೋದು, ಆರ್ ಸಿ ಬಿ ಕಾಲ್ ತುಳಿತ ಆಗಿರ್ಬೋದು, ಇನ್ನೂ ಹಲವಾರು, ಆಮೇಲೆ ಹಿಂದೂ ಒಂದು ವಿರೋಧಿ ಸರ್ಕಾರದ ವಿರುದ್ಧ ಸಾಕಷ್ಟು ಒಟ್ಟಾಗೆ ಒಂದು ಹೋರಾಟ ಮಾಡಿಕೊಂಡೇ ಬಂದಿರೋಂಥದ್ದು. ಸೊ ಆ ಆ ದಿಸೆಯಲ್ಲಿ ಒಂದು ಅವರಿಬ್ಬರು ಸಹ ಸಮರ್ಥರಿದ್ದಾರೆ, ಒಂದೊಳ್ಳೆ ಸಾಮ್ಯತೆ ಇದೆ, ಸಾಮರಸ್ಯ ಇದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ, ತಪ್ಪು ಕಲ್ಪನೆ ಅದು. ಮತ್ತು ಅದೇ ರೀತಿ ನೀವು ಗಮನಿಸ್ಬೋದು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಎಷ್ಟೆಷ್ಟು, ಈಗ ಒಂದು ನಾವು ವಿರೋಧ ಪಕ್ಷವಾದ ಭಾಗವಾಗಿ ಸಾಕಷ್ಟು ಸಾವು ಉಲ್ಲೇಖ ಮಾಡಿದ್ರಿ. ಈಗ ರಾಜ್ಯ ಸರ್ಕಾರದಿಂದ ನಮಗೆ ರಾಜ್ಯದ ಜನತೆಗೆ, ನಮ್ಮ ಪಕ್ಷ ಅನ್ನೋದೊಂದು ಬಿಟ್ಟು ರಾಜ್ಯದ ಜನತೆಗೆ ಸಾಕಷ್ಟು ನಿರೀ ನಿರೀಕ್ಷೆಗಳಿರುತ್ತೆ. ಇವರ ಒಂದು ಪಕ್ಷದ ಆಂತರಿಕ ಮತ್ತು ಕುರ್ಚಿಯ ಕಚ್ಚಾಟ ಯಾವ ಲೆವೆಲ್ಗೆ ಬಂದಿದೆ ಅಂದ್ರೆ, ನೀವು ಡೆಲ್ಲಿಗೆ ಹೋಗ್ತಾ ಇರ್ತಾರೆ ಅಂತಂದ್ರೆ ಇವರು ವಾರ ವಾರಕ್ಕೂ ಡೆಲ್ಲಿಗೆ ಹೋಗ್ತಾ ಇದೆ ಹೋಗ್ತಾ ಇದ್ದಾರೆ. ಅಲ್ಲಿ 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 ಇವ್ರದ್ದೊಂದು ಟೀಮ್, ಅವ್ರದ್ದೊಂದು ಟೀಮ್, ಮೂರು ಎಷ್ಟು ಟೀಮ್ ಇದೆ ಅಂದ್ರೆ ಮನೆಯೊಂದು ಮೂರು ಬಾಗ್ಲಲ್ಲ ಅದು ನೂರು ಬಾಗ್ಲಾಗ ಹೋಗಿದೆ ಕಾಂಗ್ರೆಸ್.
ಒಟ್ಟಲ್ಲಿ ಏರ್ಲೈನ್ ಸಂಸ್ಥೆಗೆ ನಿಮ್ಮ ಎರಡೂ ಪಾರ್ಟಿಗಳ ಕಡೆಯಿಂದ ಒಳ್ಳೆ ಆದಾಯ ಏರ್ಲೈನ್ ಸಂಸ್ಥೆಗಳಿಗೆ.
ಇವತ್ತು ಇವ ಇವತ್ತು D K Shivakumar ಏನು ಬ ಲೋಕಸಭಾ ಚುನಾವಣೆ ಆದಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಾ ಮಾಡ್ತೀವಿ ಅಂತೇಳಿ ವರಿಷ್ಠರು ಹೇಳಿದಂಥದ್ದು ಇವತ್ತು ಎಲ್ಲಿಗೆ ಬಂದಿದೆ? ಇವತ್ತು ಸತೀಶ್ ಜಾರಕಿಹೊಳಿ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಒಂದು ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳ್ತಿದ್ದಾರೆ. ಅಲ್ಲಿನ ಆಂತರಿಕವಾದಂಥ ಪ್ರಜಾಪ್ರಭುತ್ವ ಏನು, ಅಲ್ಲಿನ ನಾಯಕತ್ವ ಏನು,
ಈಗ ಅದನ್ನೇ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟಾಯ್ತು ನಾನು ಹೇಳ್ತಿರೋದು. ನಿನ್ನೆ ಇಪ್ಪತ್ತೆಂಟಕ್ಕೆ ನಾನೇ ಅಂದ್ರು ಮುಗ್ದೋಯ್ತು ಅಲ್ಲಿಗೆ.
ಮತ್ತೆ ಜೊತೆ ಬರೀ ಬರೀ ಇವರ ಇವ್ರ ಇವರ ಪಕ್ಷದ ಕುರ್ಚಿ.
ಯಾರು ಅಲಗಳಿಲಿಲ್ವಲ್ಲ ಅಲ್ಲಿ. Siddaramaiah ನವ್ರು ನೀವಲ್ಲ ರೀ, ನೀವು ಬೇಡ ರೀ ಅಂತ ಒಬ್ಬರು ಹೇಳಿಲ್ವಲ್ರಿ, ನೀವು ಬೇಡ ಇಪ್ಪತ್ತೆಂಟಕ್ಕೆ ಅಂತ ಕಾಂಗ್ರೆಸ್ ಪಾರ್ಟಿಲಿ ಯಾರೂ ಮಾತಾಡಿಲ್ಲ ಇದುವರೆಗೂ.
ಸೊ ಅದೇ
ಹಂಗಿದ್ದ ಅವ್ರು ಕ್ಲಾರಿಟಿ ಕೊಟ್ಬಿಟ್ರು, ಇದ್ದಿದ್ದು ನಿಜ ಇದೆಲ್ಲ ಲೋಹಿತ್, ಇದೆಲ್ಲ ಇದ್ದಿದ್ದು ನಿಜ, ನಿನ್ನೆ ಮಧ್ಯಾಹ್ನದವರೆಗೂ ಇದ್ದಿದ್ದು ನಿಜ.
ಹ್ಮ್ ಹೌದು,
ನಿನ್ನೆ ಮಧ್ಯಾಹ್ನ ಆದಮೇಲೆ ಅವ್ರ ಪಕ್ಷದ ಕತೆ ಚೇಂಜ್ ಆಗಿದೆ. ಅದಕ್ಕೆ ನಾನು ಡಿಬೇಟ್ ಮಾಡ್ತಿರೋದು ಟೂ ತೌಸಂಡ್ ಟ್ವೆಂಟಿ ಏಯ್ಟ್ಗೆ ನಿಮ್ಮ ಪಾರ್ಟಿಯ ಮುಖ್ಯಮಂತ್ರಿ ಸ್ಥಾನದ ಹುರಿಯಾಳುನೋ ನಾಯಕನೋ ಯಾರು?
ಅಷ್ಟು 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 ಸುಲಭವಾಗಿ ಅಷ್ಟು ಸುಲಭವಾಗಿ Siddaramaiah ಅವ್ರನ್ನ ಅವರ ಹೇಳಿಕೆನ ನೀವು ನಂಬೇಡಿ, ಆಯ್ತಾ?
ಒಂದು ಓಕೆ, ಹಾಂ,
ಅವರಿಗೆ ಈಗ ಹಿಂದುಳಿದ ವರ್ಗ ಸಲಹಾ ಮಂಡಳಿಗೆ ಸದಸ್ಯರು ಮಾಡಿದ್ದಾರೆ.
ಆಯಿತು.
ಅವರಿಗೆ ಅತಿ ಅತಿ ಶೀಘ್ರದಲ್ಲಿ ಏನು ಅವರ ಒಡಂಬಡಿಕೆ ಇದೆ, ಆಂತರಿಕವಾದ ಸಾಕಷ್ಟು ಮಾಧ್ಯಮದಲ್ಲೂ ಸಹ ಚರ್ಚೆ ಆಗ್ತಿರೋಂಥ ವಾತಾವರಣ ಇದೆ.
ಹ್ಞೂ,
ಇವರು ನವೆಂಬರ್ ಅಲ್ಲಿ ದೇವರಾಜ ಅರಸು ಅವರ ಏಳು ವರ್ಷದ ಅವಧಿ ಮುಗಿದ ನೆಕ್ಸ್ಟ್ ಡೇನೆ ಇವರು ಅಧಿಕಾರ ಅಧಿಕಾರ ಕಳ್ಕೊಳ್ತಾರೆ ಡೆಫಿನೆಟ್ಲಿ.
ರೆಕಾರ್ಡ್ ರೆಕಾರ್ಡಿಗೆ ವೆಯ್ಟ್
ಆ ರೆಕಾರ್ಡಿಗೋಸ್ಕರ ಕಾಯ್ತಿರೋಂಥ Siddaramaiah ಅಲ್ಲಿ ತನಕ ಇವ್ರು ಉಳಿಸ್ತಾರೋ ಬಿಡ್ತಾರೋ ಅನ್ನೋದು ಒಂದು ಆತಂಕ Siddaramaiah ಅವರಿಗೆ ಪ್ರಾರಂಭ ಆಗ್ಬಿಟ್ಟಿದೆ ಈಗ. ಆ ಆತಂಕದಲ್ಲಿ ಇವರು ಅವರ ಒಂದು ಯಾರ್ಯಾರ ಜೊತೆ ಇದ್ದಾರೆ ಅವ್ರ ಕಡೆಯಿಂದ ಹೇಳಿಕೆ ಕೊಡ್ತಾ ಇದ್ದಾರೆ. ಇವ್ರದೊಂದು ಹೇಳಿಕೆ, ಅವ್ರೊಂದು ಹೇಳಿಕೆ. ಇಲ್ಲಿ ಅವ್ರ ಹೇಳಿಕೆ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ಇಲ್ಲಿ ಸರ್ಕಾರ ಈ ಒಂದು ಸರ್ಕಾರ ಒಂದು ನ್ಯಾಯಯುತವಾಗಿ ಕೊಡ್ಬೇಕಾಗಿದ್ದದ್ದು ರಾಜ್ಯದ ಜನತೆಗೆ.
ಶಾಸಕಾಂಗ ಪಕ್ಷದವರೆಗೂ ಬಂದಿದ್ದಾರೆ ಲೋಹಿತ್, ಕಾಂಗ್ರೆಸ್ ಅಲ್ಲಿ ಶಾಸಕಾಂಗ ಪಕ್ಷ ಶಾಸಕರ ಬಲದ ಕಡೆನೆ ಹೋಗ್ತಿದ್ದಾರೆ ಅವರು. ಆ ತರ ಪರಿಸ್ಥಿತಿ ಬಂದ್ರು ಕೂಡ ಯಾರೋ ಇಬ್ಬರು ಮೂರು ಹೇಳ್ಬಿಟ್ರೆ ಇನ್ನಾರೋ ಸಿ ಎಂ ಆಗಲ್ಲ ಅಂತ ಕೂಡ ಅವ್ರು ಮಾತಾಡಿದ್ರು ಅಂದ್ಮೇಲೆ ಶಾಸಕಾಂಗ ಪಕ್ಷದ ಕೇಳಿದ್ರು Siddaramaiah ಹೆಸರು ಹೇಳ್ತಾರೆ ಅಂತ.
ಅಲ್ಲ, ಅವ್ರು ಹೇಳ್ಕೊಳ್ಳಿ ಸರ್, ಅಲ್ಲಿ ಹೇಳ್ಕೊಳ್ಳಿ. ಈಗ ಇವ್ರೇನ್ ಸಿದ್ದರಾ D K Shivakumar ಏನ್ ಸುಮ್ಮನೆ ಕುತ್ಕೊಂಡಿಲ್ಲ. ಈಗ ಅವ್ರ ಮಠ ಮಾನ್ಯಗಳಾಗಿರ್ಬೋದು, ಅವ್ರ ಕಡೆ ಇರೋಂಥ ಬೆಂಬಲಿಗರಾಗಿರ್ಬೋದು, ಸಾಕಷ್ಟು ಅವರನ್ನು ನಾವು ಸಹ ಬಲ ಪ್ರದರ್ಶನ ಈ ಸಲ ಮಾಡೇ ಮಾಡ್ತೀವಿ ಅಂತೇಳಿ ಅವರು.
ನಿಮ್ಮಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ನಾನು ಕೇಳ್ತಿಲ್ಲ, ಲೀಡರ್ ಯಾರು ಅಂತ ಕೇಳ್ತಾ ಇದ್ದೀನಿ. ಇಪ್ಪತ್ತೆಂಟಕ್ಕೆ
ಎರಡ್ ಸಾವಿರದ ಇಪ್ಪತ್ತು ನಮ್ಮ ಚ ನಮ್ಮ ಇದು ಸಾಮೂಹಿಕ ನಾಯಕತ್ವ ಆಗತ್ತೆ. ಒಬ್ರು ಒಂದು ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದು. ಅದು ಒಂದು ಏನು ನಾವು ಫಸ್ಟ್ ಇದು ಒಂದು ಈ ಕಾಂಗ್ರೆಸ್
ಸಾಮೂಹಿಕ ನಾಯಕತ್ವ ಅಂತೀರಿ, ಒಬ್ಬ ನಾಯಕರ ಮುಖ ಕಂಡ್ರೆ ಒಬ್ಬರು ನಾಯಕರಿಗಾಗಲ್ಲ. ಕರಾವಳಿ ಭಾಗದಲ್ಲಿ ಒಂಥರ ಮಾತಾಡ್ತಾರೆ, ಮೈಸೂರು ಭಾಗದಲ್ಲಿ ಒಂಥರ ಮಾತಾಡ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡೋರು ಇಲ್ವಲ್ರಿ? ಸಾಮೂಹಿಕ ನಾಯಕತ್ವ
ಇಲ್ಲ ಇಲ್ಲ, ಅದು ನಿಮ್ದು ಸಂಪೂರ್ಣವಾಗಿ ತಪ್ಪು ಕಲ್ಪನೆ ಇದು ಎಲ್ಲ. ಒಂದು ಎಸ್ ಎಸ್ ಒಂದೇಳ ಇಲ್ಲಿ ನಮ್ಮ ಪಕ್ಷದಲ್ಲಿ ಎಲ್ಲಾ ರೀತಿಯಲ್ಲೂ ಹಂತ ಹಂತವಾಗಿ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ.
ನನ್ನ ತಪ್ಪು ಕಲ್ಪನೆ.
ಆ ವ್ಯವಸ್ಥೆಗೆ ಅದು ತಕ್ಕಂತ ಒಂದು ಜವಾಬ್ದಾರಿ ನಿರ್ವಹಿಸ್ತಾರೆ. ಅದು ಅಂತಿಮವಾಗಿ ಎಲ್ಲದೂ ಕ್ರೋಢೀಕರಿಸಿ ಒಂದು ಅಂತಿಮವಾದಂತ ನಿರ್ಧಾರ ಹೊರಹೊಮ್ಮತ್ತೆ, ನಿರ್ಧಾರ ಮತ್ತೆ ನಿರ್ಣಯ.
Siddaramaiah ನಂಬೇಡಿ ನೀವು, Siddaramaiah ಮಾತ್ರ ನಂಬಕ್ಕಾಗಲ್ಲ. ಆಂತರಿಕ ಬೇಗುದಿ ಹಂಗೆ ಇದೆ, ಅದು ಸ್ಫೋಟ ಆಗ್ಬಿಡುತ್ತೆ, ಬೇರೆಯವ್ರು ಆಗ್ತಾರೆ ಅಂತ.
ನೋಡಿ, ಈಗ ಆಂತರಿಕ ಬೇಗುದಿ ಆ ಥರ ಅವ್ರು ವಿಶ್ಲೇಷಣೆ ಮಾಡ್ಬೋದು.
ಯಾವಾಗ ಬಿಟ್ಟಿದ್ದಾರೆ ಸರ್?
ನಮ್ಮಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಮರ್ಥ್ಯ ಇರ್ತಕ್ಕಂಥವ್ರು ಹದಿನೈದು ಜನ ಇದ್ದಾರೆ. ಅರ್ಹತೆ ಇರ್ತಕ್ಕಂಥವ್ರು, ಸೀನಿಯಾರಿಟಿ ಇರ್ತಕ್ಕಂಥವ್ರು, ಅವರು ಎಲ್ಲರ ಆಕಾಂಕ್ಷೆಗಳು ಹೇಳೋದು
ಬಿಜೆಪಿ ಇಲ್ಲ ಅಂತ ನೀವು ಹೇಳೋದು ಹಂಗಾದ್ರೆ?
ಇಲ್ಲ, ಎಲ್ಲರಿಗೆ ಫಸ್ಟ್ ಟೈಮ್ ಆಗಿರ್ತಕ್ಕಂಥ ಶಾಸಕರನ್ನ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ.
ಮುಖ್ಯಮಂತ್ರಿ ಸಾಮರ್ಥ್ಯ ಯಾರು ಇಲ್ಲ.
First time M L A ಅವರು ರಾಜ್ಯಾಧ್ಯಕ್ಷ ಮಾಡಿದ್ದಾರೆ.
okay
ಯಾವ ಸೀನಿಯಾರಿಟಿ, ಯಾವ ಹಿರಿತನ, ಯಾವ ಅನುಭವ, ಯಾವ ಜ್ಞಾನ. ಸೊ ನಮ್ಮಲ್ಲಿ
ಜೆಡಿಎಸ್ ಪಕ್ಷದಿಂದ ಎತ್ತಾಕೊಂಬಂದು ಇಲ್ಲಿ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ Siddaramaiah ಅವರಿಗೆ ನೀವು ಮುಖ್ಯಮಂತ್ರಿ ಮಾಡಿದವರು, ನಿಮಗೆ ಯಾವ ಬದ್ಧತೆ ಇದೆ?
ರಾಜೀವ್ ಗಾಂಧಿ ಪಿ ಎಂ ಮಾಡಿದ್ರಿ ನೀವು, ರಾಜೀವ್ ಪಿ ಎಂ ಮಾಡ್ಬಿಟ್ರಿ, ಏನು ಅನುಭವ ಆಯ್ತು ರಾಜೀವ್ ಗಾಂಧಿಗೆ?
ರಾಜೀವ್ ಗಾಂಧಿ ಅದು ಭಾವನಾತ್ಮಕವಾದ ವಿಷಯ ಸಂಬಂಧ. ಯಾಕಂದ್ರೆ ಇಂದಿರಾ ಗಾಂಧಿ ಸಾವಿನ ನಂತರ ತಮ್ಗೆ ಗೊತ್ತು ಇಡೀ ದೇಶ ಯಾವ ರೀತಿಯಾಗಿ ಅವ್ರು ಅವರಿಂದ ನಿಂತ್ಕೊಂತು ಅಂತ. ನೀವು ಹಂಗಂದ್ರೆ ಇಡೀ ರಾಜ್ಯ
ಚೆನ್ನಾಗಿ ಆಳ್ವಿಕೆ ಕೊಡ್ಲಿಲ್ವಾ ರಾಜೀವ್ ಗಾಂಧಿ ಅವರು?
ನಾನು ಹೇಳ್ತಿದ್ದೀನಲ್ಲ, ಇಲ್ಲ ಅಂತ ಕೊಟ್ಟರು, ಅವ್ರು ಚೆನ್ನಾಗಿ ಕೊಟ್ಟರು. ನಾನು ವಿಜಯೇಂದ್ರ ಚೆನ್ನಾಗಿ ಆಳ್ವಿಕೆ ಕೊಡ್ತಾರೋ, ಮುಂದಕ್ಕೆ ಏನಾಗ್ತಾರೋ, ಎರಡ್ ಸಾವಿರದ ಮೂವತ್ತೆಂಟಕ್ಕೆ ಏನಾರು ಅವ್ರ ನಾಯಕರಾಗ್ಬೋದಾ, ಎರಡ್ ಸಾವಿರದ ಮೂವತ್ಮೂರಕ್ಕೋ ಮೂವತ್ತೆಂಟಕ್ಕೋ ನಾಯಕರಾಗ್ಬೋದಾ, ಅದು ಬೇರೆ ವಿಷಯ.
ಏನು ಹನ್ನೆರಡೂವರೆ ವರ್ಷದ ನಂತರದ ಮಾತು ಹೇಳ್ತಾ ಇದ್ದೀರಿ.
ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಹೆಸರು ಹೇಳಿ ಸರ್, ವಿರೋಧ ಪಕ್ಷದ ನಾಯಕರಾಗ್ತಾರೆ ಅವ್ರಿಗೇನ್ ಸಾಮರ್ಥ್ಯ ಇದೆ ಅವರಿಗೆ?
ಬಿಜೆಪಿನಲ್ಲಿ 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 ಯಾವ ರೀತಿಯಾಗಿ ತಾಳಮೇಳ ಇದೆ ಅನ್ನೋದು ನಾವು ಈ ಬೆಳಗಾವಿ ಅಧಿವೇಶನದಲ್ಲಿ ಇದ್ವಿ. ಆರ್ ಅಶೋಕ್ ಅವರು ನಾವು ಈ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಮಾಡ್ತೀವಿ, ವಾಕೌಟ್ ಮಾಡ್ತೀವಿ ಅಂತ ಆಚೆಗೆ ಹೋದ್ರು. ಒಂದ್ ಹತ್ತು ಜನ ಶಾಸಕರು ಕರ್ಕೊಂಡು.
ಓಕೆ
ವಿಜಯೇಂದ್ರ ಅವರು ನಾವು ವಾಕೌಟ್ ಮಾಡಲ್ಲ, ಇಲ್ಲಿ ನಾವು ಬಾವಿಗಳು ಧರಣಿ ಮಾಡ್ತೀವಿ ಅಂತ ಇವರು ಹತ್ತು ಜನ ಕೂತ್ಕೊಂಡ್ಬಂದ್ರು.
ಹ್ಞೂ ಒಬ್ಬರು ಬಾವಿ ಕಡೆಗೆ, ಒಬ್ಬರು ಬಾಗಿಲ ಕಡೆಗೆ.
ಇಪ್ಪತ್ತೈದು ಜನ ಅಲ್ಲಿ ಅವೈಲೇಬಲ್ ಇದ್ರು ಬಾಗಿಲ ಕಡೆಗೆ.
ಓಕೆ.
ಸೊ ಅಂದ್ರೆ ಇವರಿಬ್ರು ಹೊಂದಾಣಿಕೆ ಹಂಗೆ.
ಹ್ಞೂ
ಅಂದ್ರೆ ಆರು ವರ್ಷ ವಿರೋಧ ಪಕ್ಷದ ನಾಯಕ, ಆರು ಬಾರಿ ಎಮ್ ಎಲ್ ಎ, ಉಪಮುಖ್ಯಮಂತ್ರಿ ಆದವರು, ರಾಜ್ಯಾಧ್ಯಕ್ಷ ಆದವರು, ಅವ್ರು ಕೊಟ್ಟ ಗೌರವ ವಿಜೇಂದ್ರ ಅಲ್ಲಿ ಗೊತ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಏನು ವಿಜೇಂದ್ರ ಅವ್ರಿಗೆ ಏನು ಗೌರವ ಕೊಟ್ಟರು, ಯಾವ ರೀತಿ ಹೊಂದಾಣಿಕೆ ಅನ್ನೋದು ಇದು ಜಾ ಜಾಹೀರಾತು.
ಹ್ಞೂ
ಸಿ ಒಂದೇನಂದ್ರೆ ವಿರೋಧ ಪಕ್ಷವಾಗಿ ಸ್ಟ್ರಾಂಗ್ ಆಗಿರ್ಬೇಕು. ನಾವು Siddaramaiah ನವ್ರು ನಿನ್ನೆ ನಿನ್ನೆ
ಈ ಗೌಡ್ರೆ, ಆರ್ಡಿನೆನ್ಸ್ನ ಆರ್ಡಿನೆನ್ಸ್ನ ರಾಹುಲ್ ಗಾಂಧಿನೂ ಹರಿದಾಕಿದ್ರಿ ರೀ ಮನಮೋಹನ್ ಸಿಂಗ್ ಅವ್ರ ಟೈಮಲ್ಲಿ. ಮನಮೋಹನ್ ಸಿಂಗ್ ಅಂತ ಒಬ್ಬ ಪ್ರಧಾನಮಂತ್ರಿ ಇಟ್ಕೊಂಡು ಆರ್ಡಿನೆನ್ಸ್ ಹರಿದಾಕಿದ್ರು ಇಲ್ವಾ?
ನೋಡ್ರಿ ನೋಡಿ ಏನ್ ಗೊತ್ತಾ, ಆ ಆರ್ಡಿನೆನ್ಸ್ ಹರಿದಾಕಿದ್ರು ನಿಜ, ಅದನ್ನ ಮನಮೋಹನ್ ಸಿಂಗ್ ಅವರು ಹೌದು ಅದ ನಂತರ ತೆಗಿಬೇಕು ಅಂತಲೂ ಹೇಳುದು ನಿಜ.
ಪಾರ್ಟಿಲಿ ಇರಲ್ವಾ ಅದೆಲ್ಲ? ಹಾಂ ಹಾಂ ಆಯಿತು.
ಅದು ರಾಜ್ಯದ ದೇಶದ ಹಿತಕ್ಕಾಗಿ ಅದು ನಡೀತದ ಪ್ರಕರಣಗಳಿದೆ.
ಹ್ಞೂ ಏನೋ ಹೋರಾಟದ ವಿಚಾರದಲ್ಲಿ ಇಬ್ಬರು ನಿಲುವು ವಿಭಿನ್ನವಾಗಿರಬಹುದು.
ನಾನು ನಾನು ಇಲ್ಲ ಅನ್ನಲ್ಲ, ಇರ್ಬೋದು, ಎರಡು ಥರ ಹೋರಾಟ ಮಾಡ್ಬೋದು, ಅದನ್ನ ಹೇಳ್ಬೇಕು ಅವರು.
ಓಕೆ. ಹ್ಞೂ
ನಾವು ಎರಡು ಬಣದಲ್ಲಿ ಎರಡು ಥರ ಹೋರಾಟವನ್ನು ಮಾಡ್ತೀವಿ, ಬಾಗಿಲದ್ದು ಬಾಗಿಲು ಮುಖಾಂತರ ನಿರ್ಗಮಸದ ಮುಖಾಂತರ ಒಂದು ಹೋರಾಟ, ಬಾವಿಯೊಳಗೆ ಧುಮುಕಿ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ಬೋದು.
ಎರಡು ಥರ ಹೋರಾಟ, ಎರಡು ಮಾರ್ಗದಿಂದ ಅಟ್ಯಾಕ್ ಮಾಡ್ತೀವಿ ನಾವು ಅಂತ. ಹ್ಞೂ
ನಮ್ಗೇನು ಅದ್ರಿಗೆ ಅಭ್ಯಂತರ ಇಲ್ಲ, ಅದು ಅದು ಒಪ್ಕೊಂಡ್ಬಿಟ್ರೆ ಸಂತೋಷ ಆಗುತ್ತೆ ನಮಗೆ.
ಹ್ಞೂ ಓಕೆ.
ಸಿ ನಾನೇನು ಹೇಳ್ತಾ ಇದ್ದೀನಿ, ಮೊನ್ನೆ Siddaramaiah ನವರು ನಿನ್ನೆ ಹೇಳಿರ್ತಕ್ಕಂಥ ಹೇಳಿಕೆಯಲ್ಲಿ ಮೊನ್ನೆ D K Shivakumar ಅವರು ಶಾಸಕಾಂಗ ಪಕ್ಷ ಸಭೆ ಮತ್ತು ಹೈಕಮಾಂಡ್ನ ಏನು ತೀರ್ಮಾನ ಇದೆ ಆ ತೀರ್ಮಾನವನ್ನು Siddaramaiah ನವರು ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಸೊ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನ ನೇತೃತ್ವ ಅಂದರೆ ಅವರು ಮೊನ್ನೆ D K Shivakumar ಅವರು, ಮೊನ್ನೆ ಪರಮೇಶ್ವರ್ ಅವರು, ಈ ರೀತಿಯಾಗಿ ಯಾರ್ಯಾರು ಸೀನಿಯರ್ ಲೀಡರ್ಗಳಿದ್ದಾರೆ ಒಟ್ಟಾಗಿ ಈ ಸಲ ಚುನಾವಣೆ ಮಾಡೋರು ಮುಂದಿನ ಸಲ ಮಾಡ್ತಾರೆ.
ಹ್ಞೂ
ಮೂವತ್ತ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ, ಮೂವತ್ತ್ ಮೂರಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ, ಮೂವತ್ತೆಂಟರ ಬಗ್ಗೆ ನಂತರ ಚರ್ಚೆ ಮಾಡೋಣ.
ಹ್ಞೂ
ಸಿ ಇವತ್ತಿನ ವಿಷಯದಲ್ಲಿ ನಮ್ಮಲ್ಲಿ ಯಾವ ರೀತಿಯ ಅಸಮಾಧಾನ ಇಲ್ಲ.
ಹ್ಞೂ
ವಾರ ವಾರಕ್ಕೆ ಡೆಲ್ಲಿಗೆ ಹೋಗ್ತಾರೆ ಅಂತ ಬಿಜೆಪಿ ವಕ್ತಾರ ಹೇಳ್ತಾರೆ, ನಿಜ.
ಹ್ಞೂ
ಯಾಕಂದ್ರೆ ಈ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಕೊಂಡಿಯಾಗಿರ್ಬೇಕಾದಂತಹ ಸಂಸದರು, ಬಿಜೆಪಿಯ ಸಂಸದರು, ಇಲ್ಲಿಂದ ಮಂತ್ರಿ ಆಗಿರ್ತಕ್ಕಂತಹ ಬಿಜೆಪಿಯ ಸಂಸದರು ನಾಪತ್ತೆ ಆಗಿದ್ದಾರೆ, ನಿಷ್ಕ್ರಿಯ ಆಗಿದ್ದಾರೆ.
ಸಂಸದರು. ಹ್ಞೂ ಓಕೆ.
ರಾಜ್ಯದ ಪರವಾಗಿ ಈ ಹತ್ತೊಂಬತ್ತು ಶಾಸ ಸಂಸದರು ಯಾವತ್ತಾರು ಧ್ವನಿ ಎತ್ತಿರ್ತಕ್ಕಂಥದ್ದು ಎರಡು ವರ್ಷಗಳಲ್ಲಿ, ಈ ಕಳೆದ ಒಂದು ವರ್ಷದಲ್ಲಿ ಯಾವತ್ತಾರು ಕೇಳಿದೀವ? ಕಂಡಿಲ್ಲ, ಕೇಳಿಲ್ಲ. ಈ ಮಂತ್ರಿಗಳಾದರೂ ಅಷ್ಟೇ, ಇಲ್ಲಿಂದ ಕುಮಾರಸ್ವಾಮಿ ಆಗಿದ್ದಾರೆ, ಜೋಶಿ ಅವರಾಗಿದ್ದಾರೆ, ಇವ್ರು ಯಾವತ್ತು ನಿರ್ಮಲಾ ಸೀತಾರಾಮನ್ ಅವರಾಗಿದ್ದಾರೆ, ರಾಜ್ಯದ ಪರವಾಗಿ ಯಾವತ್ತಾರು ಮಾತಾಡಿದ್ದಾರಾ? ಏನಾದ್ರು ತಗೊಂಬಂದಿದ್ದಾರಾ? ಏನಾದ್ರು ಕೊಡ್ಸಿದ್ದಾರಾ? ನಮ್ಮ ಪಾಲು, ನಮ್ಮ ಹಕ್ಕು ಪಡ್ಕೊಳ್ಳಿಕ್ಕೆ, ತೆರಿಗೆ ಹಕ್ಕು ಪಡ್ಕೊಳ್ಳಿಕ್ಕೆ, ರೈತರ ಪರವಾದ ಹಣವನ್ನು ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಇವತ್ತು ಬಂದಿದೆ. ಕೇಂದ್ರಕ್ಕೆ ಹೋಗ್ತಾರೆ, ಮನವಿಗಳನ್ನ ಕೊಡ್ತಾರೆ, ನಮ್ಮ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಮಂತ್ರಿಗಳಾಗ್ಲಿ ಹೋಗಿ ಬರುವಂಥದ್ದು ನಮ್ದು ಜವಾಬ್ದಾರಿ ಇದೆ.
ಅಲ್ಲ, ಮೊನ್ನೆ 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 ಹೋಗಿರೋದು ನಿಗಮ ಮಂಡಳಿ ಅದು ಇದು ಎಮ್ ಎಲ್ ಸಿ ವಿಚಾರಕ್ಕೆ ಹೋಗಿದ್ದೀವಿ ಅಂತ ಕೇಳ್ಪಟ್ಟೆ. ಕೆಲವು ನೀರಾವರಿ ವಿಚಾರ ಅಂತ D K Shivakumar ಇವತ್ತು ಹೇಳ್ತಾ ಇದ್ರು. ಕೃಷ್ಣ, ಮಹದಾಯಿ.
ಮಾನ್ಯ ಮಾನ್ಯ D K Shivakumar ಅವರು ಕೇಂದ್ರ ಸಚಿವರುಗಳನ್ನು ಮೂರು ಸಚಿವರನ್ನು ಮೀಟ್ ಮಾಡಿದ್ದಾರೆ, ಅದನ್ನು ಮಾಧ್ಯಮಕ್ಕೂ ಕೊಟ್ಟಿದ್ದಾರೆ.
ಓಕೆ. ಹ್ಞೂ
ಅವರು ಈ ಕೃಷ್ಣ, ಮಹದಾಯಿ, ಮೇಕೆದಾಟು ಯೋಜನೆ, ಎತ್ತಿನೊಳೆ ಯೋಜನೆ ಎಲ್ಲದಕ್ಕೂ ನಮ್ಗೆ ಅನುದಾನವನ್ನು ಕೊಡಿ, ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಕೊಡಿ ಅಂತಲೂ ಕೂಡ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಮಾನ್ಯ ಮುಖ್ಯಮಂತ್ರಿಗಳು ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡಿ ಏರ್ ಶೋ, ಡಿಫೆನ್ಸ್ ಕಾರಿಡಾರು ಇವಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿ ಬಂದಿದ್ದಾರೆ.
ಏರ್ ಶೋ. ಹ್ಞೂ ಹ್ಞೂ
ಸಿ ಪಕ್ಷದ ಕಾರ್ಯ ಸಂಘಟನೆನೂ ಮಾಡ್ತಾರೆ, ಸರ್ಕಾರವನ್ನೂ ಚೆನ್ನಾಗಿ ನಡೆಸ್ತಾರೆ, ಕೇಂದ್ರ ಸರ್ಕಾರದ ನಾವು ಬರಬೇಕಾದ ಅನುದಾನಕ್ಕೂ ಹೋರಾಟ ಮಾಡ್ತಾರೆ.
ಹ್ಞೂ
ಬಿಜೆಪಿ ಹತ್ತೊಂಬತ್ತು ಸಂಸದರು ಏನ್ ಮಾಡ್ತಿದ್ದಾರೆ ಅಂತ ನಾವು ನೀವು ಸಮೇತ ಜನ ಸಮೇತ ಕೇಳ್ತಾ ಇದ್ದೀವಿ, ಜನನೂ ಕೇಳ್ತಾ ಇದ್ದಾರೆ.
ಫೈನ್, ಓಕೆ. ಪಾರ್ವತೀಶಪ್ಪ, ಈಗ ಏನಾಗ್ತಿದೆ ಹಾಗಾದರೆ? ಅಂದರೆ ಏನಾಗುತ್ತೆ, ಆಯ್ತಪ್ಪ ಒಂದು ಚುನಾವಣೆ, ಒಂದು ಪಾರ್ಟಿ ಸಿಕ್ಕಾಪಟ್ಟೆ ಬಹುಮತದಲ್ಲಿ ಗೆದ್ಕೊಂಡಿದ್ದಾರೆ, ಒಂದು ಅಧಿಕಾರವನ್ನು ಮಾಡ್ತಾ ಇದ್ದಾರೆ ಅಂತ ಬಂದಾಗ ನೆಕ್ಸ್ಟ್ ಇವ್ರಿಗೆ ಕಡಿವಾಣ ಹಾಕಕ್ಕೋ, ಇವ್ರ ಅಟ್ಲೀಸ್ಟ್ ಒಂದು ಹೆದರ್ಸ್ಲಿಕ್ಕೋ, ನಾವಿದ್ದೀವಿ ಹಿಂದೆ, ನೀವೇನೇನೋ ಮಾಡಿಬಿಟ್ರೆ ನಡೆಯಲ್ಲ, ಅದಕ್ಕಾದರೂ ಒಂದೊಂದು ಬೆದರುಬೊಂಬೆ ಬೇಕಾಗಿತ್ತು ಅಂತ. ರಾಜ್ಯದಲ್ಲಿ ಒಂದು ಬೆದರುಬೊಂಬೆ ಬೇಕಾಗಿತ್ತು. ಈ ಬೆದರುಬೊಂಬೆನೂ ಇಲ್ಲ, ಬೆದರುಬೊಂಬೆನೂ ಕಟ್ತಾನೂ ಇಲ್ಲ ಇವರು, ಹೆಂಗಿದೆ ಕತೆ ಅಂತ.
ಈಗ ಈ ಎರಡೂ ಪಕ್ಷಗಳಿಗೂ ಈ ವಿದ್ಯಮಾನಗಳನ್ನು ನೋಡಿದರೆ ಈ ಎರಡೂ ಪಕ್ಷಗಳಿಗೂ ದೆಹಲಿಯಲ್ಲಿರೋ ಹೈಕಮಾಂಡು ಅದು ಒಂದು ಸ್ವಲ್ಪ ಪ್ರಾಕ್ಸಿ ಹೈಕಮಾಂಡ್ ಥರ ಕಾಣಿಸ್ತಾ ಇದೆ.
ಹ್ಞೂ
ನಿಜವಾದ ಹೈಕಮಾಂಡ್ ಇಲ್ಲೇ ಇದ್ದಂಗೆ.
ಓಕೆ.
ಅಂದರೆ ಪಕ್ಷದ ವಿದ್ಯಮಾನಗಳನ್ನು, ಅಧಿಕಾರ ಹಂಚಿಕೆ ಇರ್ಬೋದು, ಪಕ್ಷದ ನಾಯಕತ್ವ ಇರ್ಬೋದು ಇತ್ಯಾದಿಗಳನ್ನು ಇಲ್ಲಿರುವಂಥ ನಾಯಕರು ಇವು ಇವ್ರುಗಳೇ ಹೈಕಮಾಂಡನ್ನು ಸ್ವಲ್ಪ ಒಂಚೂರು ಕುಣಿಸ್ತಾ ಇರೋ ಹಂಗೆ ಕಾಣ್ತಾ ಇದೆ.
ಹ್ಞೂ ಓಕೆ.
ಓಕೆ, ಇದೊಂದು ವಿದ್ಯಮಾನ. ನಟರಾಜೇಗೌಡರು ಒಂದು ಒಳ್ಳೆ ಪಾಯಿಂಟ್ ಹೇಳಿದರು.
ಹ್ಞೂ
ಈಗ ಹತ್ತೊಂಬತ್ತು ಜನ ಸಂಸದರನ್ನ ನಾವು ಆಯ್ಕೆ ಮಾಡಿ ಬಿ ಜೆ ಪಿಯಿಂದ ಕಳಿಸ್ಕೊಟ್ಟಿದ್ದೀವಿ.
ಆಯ್ಕೆ ಮಾಡಿದ್ದು
ಸಾಮಾನ್ಯವಾಗಿ ಅವರ ಪ್ರತಿಕ್ರಿಯೆಗಳನ್ನು ನಾನು ಗಮನಿಸಿರೋದು, ಸರ್ಕಾರ ದಿವಾಳಿಯಾಗಿದೆ, ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಬರ್ತಾ ಇಲ್ಲ, ಅದ್ಯಾವುದೋ ಭಾಗ್ಯ ಸ್ತ್ರೀ ಶಕ್ತಿ ಅದ್ಯಾವುದೋ ಯೋಜನೆಗೆ ಹಣ ಬಿಡುಗಡೆ ಆಗಲಿಲ್ಲ, ಈ ಥರದ್ದು ಮಾತಾಡ್ತಾ ಇದ್ದಾರೆ.
ಹ್ಞೂ
ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಆಗಬೇಕಾಗಿರೋದು, ಕರ್ನಾಟಕ ಕಾಂಗ್ರೆಸ್ಗೆಲ್ಲ ಆಗಬೇಕಾಗಿರೋದು, ಕರ್ನಾಟಕದ ಜನತೆಗೆ ಆಗಬೇಕಾಗಿರುವಂಥದ್ದು ಒಂದೇ ಒಂದು ಸರ್, ನಿಮ್ಮ ಪಕ್ಷದವರು ಒಂದು ಕೆಲಸವನ್ನು ಮಾಡಿರುವಂಥದ್ದು ದಯವಿಟ್ಟು ಈ ಈ ಚಾನಲ್ನಲ್ಲಿ ನೀವು ಹೇಳಿದ್ದೀವಿ.
ಓಕೆ.
ಅನುದಾನ ತರೋದ್ರ ವಿಚಾರ ಇರ್ಬೋದು, ಅನುಮೋದನೆ ತರೋ ವಿಚಾರ ಇರ್ಬೋದು, ತೆರಿಗೆಯಲ್ಲಿ ತಾರತಮ್ಯ ಆಗ್ತಿದೆ. ಮೊನ್ನೆ Siddaramaiah ನವರು ಹೋಗಿ ಮತ್ತು ನಿರ್ಮಲಾ ಸೀತಾರಾಮನ್ ಕಂಡು ಸ ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಏನೇನಾಯಿತು, ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಏನೇನು ವ್ಯತ್ಯಾಸ ಆಗ್ತಾ ಇದೆ ಅಂಕಿಅಂಶ ಸಮೇತ ಕೊಟ್ಟು ಬಂದಿದ್ದಾರೆ. ಯಾಕೆ ನಿಮ್ಮ ಪಕ್ಷದವ್ರಿಗೆ ಜವಾಬ್ದಾರಿ ಇಲ್ವಾ?
ಯಾಕಿಲ್ಲ ಸಂಪೂರ್ಣ
ನಾನು ರಮಾಕಾಂತ್ ಅವ್ರು ಕೇಳೋ ಪ್ರಶ್ನೆನ ನಾನೇ ಸ್ವಲ್ಪ ಸ್ವಾತಂತ್ರ್ಯ ವಹಿಸಿ ಕೇಳ್ತಾ ಇದ್ದೀನಿ
ಇಲ್ಲ ಇಲ್ಲ ಎಲ್ಲ ಹತ್ತೊಂಬತ್ತು ಸಂಸದರು ಸಹ ಸಮ ಸಮರ್ಥವಾಗಿ ಒಂದು ಅವರ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಈಗ ನಿಮಗೆ ಹದಿನಾಲ್ಕನೇ ತಾರೀಕು ಇದೇ ಸಿಗಂದೂರು ಏನು ಬ್ರಿಡ್ಜ್ ಇದೆ, ಐತಿಹಾಸಿಕವಾದಂಥ ಒಂದು ಅದು ನಿರ್ಧಾರ, ಅದು ಉದ್ಘಾಟನೆ ಆಗುತ್ತೆ, ತಾವು ಕಣ್ತುಂಬ್ಕೋಬೇಕು.
ಸರ್. ಒಂದು ಬ್ರಿಡ್ಜ್ ವಿಚಾರ ಅಲ್ಲ ಸರ್,
ಜೊತೆಯಲ್ಲಿ ಈಗ ಮೊನ್ನೆ ಆದಂಥದ್ದು ನಿಮಾನ್ಸ್ ಫೈವ್ ಹಂಡ್ರೆಡ್ ಬೆಡ್ ಒಂದು ಸೂಪರ್ ಸ್ಪೆಷಾಲಿಟಿ ಒಂದು ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದೆ ಕೇಂದ್ರ ಸರ್ಕಾರ. ಜೊತೆಯಲ್ಲಿ ಸಾಕಷ್ಟು ಇನ್ನೂ ಹಲವಾರು ಯೋಜನೆಗಳು ಸಹ
ಇಲ್ಲ ಸರ್, ಅಭಿವೃದ್ಧಿ ಯೋಜನೆಗಳು ಒಂದು ಸೋಮಣ್ಣ ಅವರು ರೈಲ್ವೆ ಮಾರ್ಗಗಳನ್ನು ಕೆಲವನ್ನ ಒಂದೆರಡು ಚಾಲನೆ ಕೊಟ್ಟಿದ್ದಾರೆ, ಒಂದು ಸೇತುವೆ ಆಗಿರುತ್ತೆ, ಒಂದು ಯಾವುದೋ ಹಾಸ್ಪಿಟಲ್ ಬಂದಿರುತ್ತೆ.
ಅರ್ಪಿಸಿದೆ ಕರ್ನಾಟಕಕ್ಕೆ.
ಒಟ್ಟಾರೆ ಕರ್ನಾಟಕದ ಸಮಗ್ರ ಹಿತವನ್ನು ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ನಿಮಗೆ ಕರ್ನಾಟಕದ ಜನತೆಯನ್ನು ಕುರಿತು ಜವಾಬ್ದಾರಿ ಇಲ್ವೇ, ಹೊಣೆಗಾರಿಕೆ ಇಲ್ವೇ?
ಸರ್, ಪಕ್ಷ ಯಾವ್ದಾದ್ರು ಇರಲಿಲ್ಲ, ಅಧಿಕಾರ ಯಾರು ಮಾಡ್ತಾ ಇರಲಿ.
ಯಾವುದಾದ್ರೂ ಇರಲಿ ಸರ್. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಅಧಿಕಾರಕ್ಕೆ ಬರೋದು ಈ ಕೆಲಸ ಮಾಡಿದಾಗ್ಲೇ.
ಹ್ಞೂ ಓಕೆ.
ನಿಮ್ಮ ನಾಯಕತ್ವ ಎವಾಲ್ವ್ ಆಗೋದು, ನಾಯಕತ್ವ ವಹಿಸ್ಕೊಂಡು ಈ ವಿಚಾರಗಳನ್ನ ನೀವು ಮಾತಾಡೋಕೆ ಶುರು ಮಾಡಿ, ನಾಯಕತ್ವ ಅಲ್ಲಿಂದ ಹುಟ್ಟುತ್ತೆ.
ಹ್ಞೂ ಓಕೆ.
ಜನ ಕನ್ವಿನ್ಸ್ ಆಗ್ತಾರೆ, ನಮ್ಮ ನಾಡಿನ ಜನತೆಯ ಹಿತಾಸಕ್ತಿ ಪರವಾಗಿ ಇವ್ರು ಮಾತಾಡ್ತಿದ್ದಾರೆ ಅಂತೇಳಿ ನಾಯಕತ್ವ ಅಲ್ಲಿ ಹುಟ್ಟುತ್ತೆ. ಬೋರ್ಡ್ ರೂಮ್ನಲ್ಲಿ, ಹೈಕಮಾಂಡ್ ಚೇಂಬರ್ಗಳಲ್ಲಿ ಹುಟ್ಟೋದಿಲ್ಲ ನಾಯಕತ್ವ, ಅಲ್ಲೆಲ್ಲೂ ಹುಟ್ಟೋದಿಲ್ಲ ನಾಯಕತ್ವ.
ಹ್ಞೂ ಬೂತಲ್ಲಿ ಬೂತ್ ಲೆವೆಲಲ್ಲಿ ಹುಟ್ಟಲ್ಲ. ಹ್ಞೂ
ಜನರ ಪ್ರಜ್ಞೆ ಒಳಗಡೆ ಇಳಿಬೇಕು ನೀವು.
ಓಕೆ
ನಿಮ್ಮ ಚಟುವಟಿಕೆಗಳು, ನಿಮ್ಮ ಕಾಳಜಿಗಳು ಜನತೆಗೆ ಮನವರಿಕೆ ಆಗಬೇಕು. ನಾಯಕ ಅಲ್ಲಿ ಹುಟ್ಟುತ್ತಾನೆ.
ಓಕೆ
ಯಾವ ಮಾಸ್ ಲೀಡರ್ಗಳು ಸಹಿತ ಸರ್, ಯಡಿಯೂರಪ್ಪ ಸುಮ್ಮನೆ ಲೀಡರ್ ಆಗಲಿಲ್ಲ, ಅವ್ರಿಗೂ ಗೊತ್ತಿರುತ್ತೆ ಎಷ್ಟು ವರ್ಷ ಅವರು ಹೋರಾಟ ಮಾಡಿದ್ದವರು.
ಓಕೆ ಹ್ಞೂ ಹೋರಾಟ ಮಾಡಿ ನಲ್ ನಲ್ವತ್ತು ವರ್ಷ.
ಹೌದು, ಅಧಿಕಾರವೇ ಇಲ್ದೇನೆ ಕೇವಲ ಶಾಸಕರವರು, ರೈತ ನಾಯಕ ಅಂತ ಅನ್ನಿಸ್ಕೊಂಡ್ರು.
ಹ್ಞೂ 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 ಕರೆಕ್ಟ್.
ಏಕಾಂಗಿ ಆಗಿದ್ರು ಸದನದ ಬಾವಿಗಿಳಿದು ಹೋರಾಟ ಮಾಡಿದರು, ಮೆರವಣಿಗೆ ಮಾಡಿಸಿದ್ರು, ರೈತರನ್ನ ಸಂಘಟಿಸಿದ್ರು. ಏನೇನೋ ಹತಾಶೆಯ ಪರಿಸ್ಥಿತಿ ಇದ್ದಾಗ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು. ನಾಯಕತ್ವ ಹಂಗೆ ಹುಟ್ಟುತ್ತೆ.
ಓಕೆ
Siddaramaiah ನವರು ಸುಮ್ ಸುಮ್ಮನೆ ಲೀಡರ್ ಆಗಲಿಲ್ಲ, D K Shivakumar ಸುಮ್ ಸುಮ್ಮನೆ ಲೀಡರ್ ಆಗಲಿಲ್ಲ.
ಹ್ಞೂ ಓಕೆ
ಅಪಾರವಾದ ಶ್ರಮ ಇದೆ ಅದರಲ್ಲಿ.
ಕರೆಕ್ಟ್.